ಸುರೇಶ್ ಅವರ, ನೀವು ಬಹಳಷ್ಟು ನಾಡಿನೊಳಗಡೆ ಒಬ್ಬ ಜನಪದ ಕಲಾವಿದನಾಗಿ ಗುರುತಿಸ್ಕೊಂಡಿದ್ದೀರಿ.
ಹೋರಿ ಸರ.
ನನಗೆ ಗೊತ್ತಿದ್ದಂಗ ನೀವು ಶಾಲೆ ಅಂತೂ ಕಲ್ತೇ ಇಲ್ಲ ಅಂತ ಹೇಳ್ತಾರ. ಈಗ ನಿಮ್ಮನ್ನು ಕೇಳಿದಾಗ ಗೊತ್ತಾ, ಮತ್ತು ನಿಮ್ಮ ಜೀವನ ಹೆಂಗ್ ನಡೀತಾ ಇದೆ, ಇದೆಲ್ಲ ಹೆಂಗ್ ಕಲಿತ್ರಿ ನೀವು?
ಸರ್, ಸಣ್ಣ ಇದ್ದೇನ್ರಿ, ಬಡತನ ಬಾಳ ಕೆಟ್ರಿ ಸರ.
ಹ್ಮ್.
ಅವಾಗ ನಾವು ದುಡಿಯುವಾಗ ಆ ಒಂದ್ ಪೈಸಾ ಎರಡ್ ಪೈಸಾ ದುಡ್ಡು ಇತ್ರಿ.
ಹ್ಮ್. ಹಾ.
ಈಗೆಲ್ಲ ಮೊಬೈಲ್ ಬಂದವ್ರ ಸರ್, ಆಗ ಮೊಬೈಲ್ ಇದ್ದಿದ್ದಿಲ್ಲ ಸರ.
ಹಾ.
ಒಂದ್ ದಿನ ಹಗಲೆಲ್ಲೇ ಹೊಟ್ಟಿ ಕುಳಾಕಿರ್ ಸಾಕಂತ ಮಂದಿ ಮನ್ಯಾಗ ಬಡ ಜೀವನ ರೀ.
ಹಾ.
ಮಂದಿ ಮನ್ಯಾಗ ದುಡಿದು ನಾವು ಹೊಟ್ಟಿ ಉಪಜೀವನ ಮಾಡೇವ್ರಿ ಅಪ್ಪರ.
ಹಾ.
ನಾಲ್ಕ್ ಮಂದಿ ಗಂಡು ಮಕ್ಕಳು, ನಾವು ಒಬ್ಬಕ್ಕೆ ಹೆಣ್ಮಗಳು ನಮ್ಮ ವಾರಿಗೆ.
ಹಾ.
ಬಡತನ ಸ್ಥಿತಿ, ನಮ್ಮಪ್ಪ ತಲಿ ಕೆಟ್ಟವ, ಹಾ ನಮ್ಮಪ್ಪ ತಲಿಯ ಹಾಪಾದ ಮನುಷ್ಯ.
ಹಾ.
ಅದಕ್ಕ ಅಷ್ಟೂರು ಉಳ್ಕೆದಾರ ನಮ್ಮ ತಮ್ಮಗಳು ಕಲ್ಸಿ ಏನಾರ ಆಗ್ಯಾರ.
ಹಾ.
ತಮ್ಮ ತಮ್ಮ ಹೆಂಡ್ರ ಕಟ್ಕೊಂಡು ಜಾಗ ಬಿಟ್ಟಾರ ಹುಬ್ಳ್ಯಾಗ, ಅಲ್ಲೇ ಇಲ್ಲೇ ಅದಾರ್ರಿ.
ಹಾ.
ನಾನೊಬ್ಬ ಮನ್ಯಾಗ ತಾಯಿ ಜೋಪಾನ ಮಾಡ್ಕೊಂಡು ಆ ಮಾಡ್ಕೊಂಡು ಹೊಂಟಿದ್ದೀನಿ ಸರ.
ಹಾ.
ಮತ್ತ ಬಾಳ ದಿನ ಮೇಲೆ ಕಣ್ಣೆ ತೆಗದ್ರು.
ಹಾ.
ಕಣ್ಣೆ ತೆಗದ್ರ ಇವ ಹೆಣ್ಮಕ್ಳಂಗ ಮಾತಾಡ್ತಾನ, ಹೆಣ್ಮಕ್ಳಂಗ ಹಾಡ್ತಾನಂತಂದು ಮೂರ್ ಹೆಣ್ಣು ಮುರುಗಡ್ಡೆ ಮಾಡಿದ್ರಿ ಸರ್ ನನಗ.
ಹಾ. ಏನ್ ಮಾಡ್ತೀವಿ ಸಮಾಜದೊಳಗೆ?
ಏನ್ರಿ ಎಲ್ಲಾರು ಬರುವಾರ ಸರ್.
ಹಾ.
ಬಡತನ ಸ್ಥಿತಿ ರೀ, ಸಾವಿರ ಎರಡ್ ಸಾವಿರ ಮೂರ್ ಸಾವಿರ ಖರ್ಚಾಕಿತ್ರ ಅವ್ರಿಗೆ. ಅವಲಕ್ಕಿ ಬಾಳೆಹಣ್ಣು ಚಾ ನಾಷ್ಟ ಮಾಡಿ ಕಳ್ಸ್ಬೇಕಾದ್ರ ಇದರಂತೆ ಮೂರ್ ಸಲ ಮುರುಗಡ್ಡೆ ಮಾಡಿಂದ ಮತ್ತೊಬ್ರು ನಿಮ್ಮಂತಾರ ಏನಂದ್ರು, ಈರಣ್ಣ ನಿಮ್ಮ ಗಂಡ್ಮಗ ಹಿಂಗ್ ಕಲಿಸ್ತಾರ, ಹೆಣ್ಣಾಗಿದ್ರೆ ನಿನ್ ಗಂಡ್ರ ಬರ್ತಿದ್ದಿಲ್ಲ, ಎಲ್ಲಾರು ಕೆರಿ ಬಾವಿ ಬೀಳ್ದಕ್ಕೆತ್ತ, ನಾ ಹೇಳ್ದಂಗೆ ಕೇಳ್ತಿ ಅಂದ್ರೆ ಏನ್ ಹೇಳ್ರಿ ಗೌಡ್ರ ಅಂದೆ.
ಹಾ. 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 ಹಾ.
ಇನ್ ಮೇಲೆ ಹಾಡಕ್ ಹೋಗುದ್ ಬಿಡು ಅಂದ್ರಿ.
ಹಾ.
ನಾ ಹಾಡ್ ಬಿಡುದಿಲ್ಲ, ನನ್ ಕಲೆ ನಾ ಬಿಡುದಿಲ್ಲ, ನನ್ ಹೆಣ್ ಕೊಡ್ಲಿಕ್ಕೂ ಚಿಂತಿಲ್ಲ, ನಾ ಎಲ್ಲಿ ಅದನ್ನ ನನ್ನ ಕಲೆ ನಾ ಬಿಡುದಿಲ್ಲ ಅಂತಂದಿನ್ರಿ ಸರ.
ಹಾ. ಹಾ.
ನಿಮ್ಮಂತಾರ ಕಲೆಕ್ ಮೆಚ್ಚಿ ತತ್ವದ ಪದ ನೀತಿ ಪದ ಹಾಡ್ ಕಲ್ತೀನ್ರಿ ಸರ.
ಹಾ.
ಹೆಂಗ್ ಕಲ್ತಿನಪ್ಪ ಅಂದ್ರ ಹೊರಕ್ ಹೋಗಿದ್ರಿ ಶೇಂಗಾ ಕೀಳಾಕ, ಹತ್ತಿ ಬಿಡ್ಸಾಕ, ಹೆಸರು ಬುಡ್ಡಿ ಬಿಡ್ಸಾಕ, ಉಳ್ಳಾಗಡ್ಡಿ ಕೀಳಾಕ, ಮೆಣಸಿನ ಹಣ್ಣು ಬಿಡ್ಸಾಕ, ಇಂತಲ್ಲಿ ಹೋದಲ್ಲಿ ಹೆಣ್ಮಕ್ಳು ಕೂಡ ಹೆಣ್ಮಕ್ಳು ಹಾಡ್ ಕಲಿತ ಬರೀ ಸೋಬಾನ್ ಪದ, ಬಸ್ರೇನ್ ಮಕ್ಕಳದ ಸೀರೆ ಮಾಡುವಾಗ ಕಾರಣದ ಪದ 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 ಲಗ್ನದ ಸೋಬಾನ್ ಪದ, ಹೂ ಮುಡ್ಸೋರ ಮೇಲೆ, ಮೈನೇರ್ತದ ಮೇಲೆ, ಹಿಂಗೆಲ್ಲಾದ್ರ ಮೇಲೆ ಹಾಡ್ ಕಲಿಯಾಕ ಹತ್ತಿ ಅವೆಲ್ಲ ಒಂದಿನ ಬೆಳ್ತಾನಾದ್ರೂ ಇನ್ನೂ ಉಳಿತೇವ್ರಿ ಸರ್.
ಹ್ಮ್. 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 ಹಾ. ಹಾ.
ಹಾಡು ಅಷ್ಟು ಹಾಲ್ ಹಾಡ್ ಕಲ್ತೇನ್ರಿ, ಸ್ವಂತ ಹಾಡ್ತೇನ್ರಿ.
ಹಾ.
ಮಂದಿಗೆ ಓದಿ ಬರೆದು ತಿಳಿದಿಲ್ರಿ ನನಗ.
ಹಾ.
ಯಾರ ನಂಬರ್ ಈಗ ನಂಬರ್ ಹೇಳ ಅಂದ್ರೆ ಇಂಗ್ಲೀಷ್ನಾಗ ಅದನ್ನ ನಂಬರ್ ಬರ್ಕೊಟ್ಟು ಬೈಪೇಟ್ ಮಾಡ್ಕೊಂಬಿಟ್ಟೇನ್ರಿ.
ಹಾ. ಹಾ.
ಅದನ್ನ ಹೇಳ್ಬಿಡ್ತೇನ್ರಿ. ಇರೋನ್ ಏನ್ ಓದ್ಯಾನಂತ ಗಾಬಕ್ಕರ್ ಮಂದಿ ನನಗೆ ಹೊಳ ಫೋನ್ ಮಾಡಕ್ ಬರ್ಬೋದ್ರಿ ಸರ್.
ಹಾ. ಹಾ.
ಈಗ ನೀವಾಗ್ಲೇ ಅನೈಶವಾಗಿ ಇಲ್ಲಿ ಬಂದ್ರ ಬಾಳ ಒಳ್ಳೇದಾಗತ್ತೀರ ಅಂದ್ರಿ.
ಹಾ.
ನಿಮ್ಮಂತರ ನಾವ್ ರಗಡ್ ಸಲ ಇದ್ರಾಗ ನೀವು ರೊಕ್ಕ ಗಳಿಸಿರಿ ಸರ.
ಹಾ.
ಅದಕ್ಕ ನಿಮ್ ಎದುರಿಗೆ ನನ್ನ ಕಾರ್ಯಕ್ರಮ ಯಾವ ಯಾವ ಸಂದರ್ಭದಾಗ ಯಾವ ಹಾಡ್ಬೇಕನ್ನುವಂತ ನೀವು ಹೇಳ್ರಿ, ನಾ ಹೇಳ್ತೇನೆ.
ಹಾ. ಹಾ. ಮದುವೆ ಆಗೈತಿರಣ್ಣ ನಿಮ್ದು?
ಆಗೈತ್ರಿ ಸರ್. ಮೂರೇನು ಮುರುಗಡ್ಡೆ ಮಾಡಿಂದ ಮೆಂಟಲ್ ಆಸ್ಪತ್ರೆಗೆ ಹಾಕಿದ್ರಿ ನಾನು.
ಹಾ.
ತಲೆ ಹಾಪಾಗೈತಿ ಇರಣ್ಣ ಅಂತೇಳಿ.
ಹಾ.
ಅರ್ಬಿ ಕಾಳ್ದು ಬರೇ ಬತ್ತ ನಿಂತ್ ಬಿಡಿ ಇರಣ್ಣ ಅಂದ್ರ ನಿಮ್ಮಂತಾರ ಒಬ್ರು.
ಹಾ.
ತೇರಿ ಮನೆ ಮೇಲೆ ನಿಂತ್ ಬಿಟ್ಟೇನ್ರಿ, ಗುಡಿ ಮಳೆ ಮೇಲೆ.
ಹಾ.
ಎಲ್ಲಾರು ಹುಚ್ಚರಾಯಿ ಬಡ್ದಂಗ್ ಬಡ್ದು ಧಾರವಾಡ ಮೆಂಟಲ್ ಆಸ್ಪತ್ರೆಗೆ ಹಾಕ್ಯಾರ. ಅಲ್ಲಿ ಮೂರ್ ತಿಂಗಳು ಇದ್ದೀನಿ ಸರ್.
ಹಾ.
ಅಲ್ಲಿ ಮೂರ್ ತಿಂಗಳು ಇರೋದು ರೂಲ್ಸ್ ಇತ್ರಿ ಮೊದ್ಲಕ್ಕ.
ಹಾ.
ಅವಾಗ ಹಂಗಿತ್ತ ಕಾನೂನು. ಮೂರ್ ತಿಂಗಳು ಇದ್ದಾರಿಗೆ ಪಗಾರ ಬರುವಂಗ್ ಮಾಡ್ತಿದ್ರಿ.
ಹಾ.
ಕಿವಿಗೆ ಜೋರ್ಲೆ ಮಾತಾಡಿ ಕೇಳ್ತೈತ್ರಿ, ಸಾವಕಾಶ ಮಾತಾಡಿ ಕಿವಿ ಕೇಳಂಗಿಲ್ಲ ಸರ್.
ಹಾ ಹಾ.
ಅದಕ್ಕೆ ನನಗೆ ಕಿವಿ ಮಂದ್ ಕಿವಿ ಅಂತಂದ ನನ್ನ ಪಗಾರ ಬರೋಂಗ್ ಮಾಡ್ದ. ನಿಮ್ಮಂತಾರ ಪುಣ್ಯಗ ಪುಣ್ಯ ಕಟ್ಕೊಂಡ್ ಸರ್. ಅವ್ರಲಿಂತ್ರ ನಾನು ನೆನೆಸುವಂತ ತನ್ನ ಊಟ ಮಾಡ್ತೇನ್ರಿ.
ಹಾ.
ಈಗ ನಿಮ್ಮಂತರ ಹೆಲ್ಪಿಗೆ ನಾನು ಹಿಂತಿಂತರಿಗೆ ಬಂದ್ ಕಾರ್ಯಕ್ರಮ ಬಂದಲ್ಲಿ ಬರೀ ಬಸ್ ಸ್ಟ್ಯಾಂಡ್ ಕಂಡ್ರೆ ನನಗೆ ನಮಸ್ಕಾರ ಮಾಡ್ತಾರೆ ಮಂದಿ.
ಹಾ.
ಅದಕ್ಕೆ ನಿಮ್ಮಂತರ ಬೆಳಕಿಗೆ ಇಲ್ಲಿಂತ್ರ ನಾನು ನಿಮ್ಮ ನೆನೆಸಿ ಊಟ ಮಾಡ್ತೀನಿ. ನೀವು ಯಾವ್ದ ದಾರಿ ತೋರಿಸ್ತೀರ ಆ ದಾರಿ ನನಗೆ ಒಟ್ಟ ಮಾರ್ಗ ತೋರಿಸ್ರಿ. ಒಂದಿಟ್ಟು ನಿಮ್ಮಂತರ ಹೆಲ್ಪ್ ಆಗಲ್ದಕ್ಕೆ ನಾ ಹಿಂದುಳ್ದೀನ್ರಿ ಸರ್.
ಈಗ ಮಕ್ಳು ಎಷ್ಟು ಜನ?
ಈ ಸದ್ಯಕ್ಕೆ ಇದ್ದ ಚುನಿ ಹಿಂತಿಗೆ ಒಂದ್ ಲಗ್ನ ಆಗಿ ಒಂದ್ ಗಂಡು ಮಗು ಆತ್ರಿ.
ಹಾ.
ಕೂಸತ್ರಿ. ಮೂರ್ ವರ್ಷಕ್ಕೆ ಲಗ್ನ ಆಗಿ ಮೂರ್ ವರ್ಷಕ್ಕೆ ಮಗು ಆಗಿತ್ತು.
ಹಾ.
ಕೂಸತ್ತ ಆರ್ ತಿಂಗಳು ಹಿಂದ್ ಸತ್ತಡ್ರಿ. ಮತ್ತೊಂದ್ ಲಗ್ನ ಆಗಕ್ ಒಲ್ಲೆ ಅಂತ ಅಜರ್ ಕಂಪನಿ ಸೇರಿದೇನ್ರಿ.
ಹಾ.
ಅಲ್ಲಿ ಬರೀ ಹೆಣ್ಸೋಗ್ ಮಾಡ್ತಿದ್ದೆ, ಡ್ಯಾನ್ಸ್ ಮಾಡ್ತಿದ್ದೇನ್ರಿ.
ಹಾ.
ಆಮೇಲೆ ಮತ್ತ ಅದನ್ನ ಬಿಡಿಸಿದ್ರ ಮತ್ತೊಂದ್ ಲಗ್ನ ಮಾಡಿದ್ರಿ.
ಹಾ.
ಬದಾಮಿ ತಾಲೂಕು ಕುಳಗೇರಿ ಅಂತ ನಮ್ ದೊಡ್ಡವನ್ ಮೊಮ್ಮಗಳು ತೆಗೆದ್ ಲಗ್ನ ಮಾಡಿದ್ರು.
ಹಾ.
ಆಕಿ ಎರಡ್ ಹೆಣ್ಣು ಒಂದ್ ಗಂಡು ಮೂರ್ ಮಕ್ಳ ಆದ್ರಿ.
ಹಾ.
ಹಿರಿಯ ಮಗಳು ಹುಬ್ಬಳ್ಳಿ ಕೊಟ್ಟತ್ರಿ. ಎರಡ್ ಮಕ್ಕಳನ್ನ, ಒಂದ್ ಮಗಳನ್ನ ಆಡೋದು, ಎರಡನೇದ್ ಹೊಟ್ಟಿಲದಾಳ.
ಹ್ಮ್.
ಸಣ್ಣ ಮಗಳು ಸೆಕೆಂಡ್ ಇಯರ್ ಸಾಲಿಗೆ ಹೋಗ್ಕಾಳ್ರಿ.
ಹಾ.
ನಾವ್ ಬಡತನ ಜೀವನ ಬರೀ ದುಡ್ದಾಗ ನಮ್ ಹೊಟ್ಟಿಗ್ರಿ.
ಹಾ.
ನಾನು ಗಂಡ ಮಗ ಹೂವಿನ ವ್ಯಾಪಾರ ಮಾಡ್ತಾನೆ ಸರ್.
ಹಾ.
ಮಗ ಹೋಗಿ ಹೂ ತೊಂಬರ್ತಾನ ಗದಿಗೆ ಹೋಗಿ.
ಹಾ.
ತಾಯಿ ಹೂ ಕಟ್ತಾಳ ಅವ್ರನ್ನ, ನನ್ನ ಹೆಂಡತಿ.
ಹಾ. ಹಾ.
ಮಗ ಹೋಗಿ ಮಾರ್ಕೊಂಡ್ ಬರ್ತಾನೆ ಬೆಳವಣಿಗೆ ಗ್ರಾಮದಾಗ ಹೋಗಿ.
ಹಾ.
ದೊಡ್ಡ ಪ್ಯಾಟಿ ಸಿಸ್ಟಮ್ ಐತ್ರಿ ಬೆಳವಣಿಗೆ.
ಹಾ.
ಅಲ್ಲಿ ಹೋಗಿ ಒಂದ್ ಮುಂಜಾನೆ ಹೋದಂದ್ರ ಒಂದ್ ಗಂಟೆ ಮಟ್ಟ ಹೂ ಮಾರ್ಕೊಂಡ್ ಬರ್ತಾನ.
ಹಾ.
ಆ ಹೂ ಮಾರಿದ ಮೇಲೆ ನಮ್ ಜೀವನ ಮಾಡ್ತೇವ್ರಿ. ನಾನು ಎಲ್ಲಾರು ನಿಮ್ಮಂತಾರ ಸಾವಿರ ಎರಡ್ ಸಾವಿರ ರೂಪಾಯಿ ಕೊಟ್ಟಿರ್ತಾರಲ್ಲ, ಅದ್ರ ಮೇಲೆ ಮಣ್ತನ ಮಾಡ್ಕೊಂಡ್ ಜೀವನ ಮಾಡ್ತೀರಿ.
ಹಾ. ಹ್ಮ್.
ಹೊಲ ಹತ್ತು ರೂಪಾಯಿ ಇಲ್ರಿ ನನ್ಗೆ, ಏನ್ ಹೊಲ ಇಲ್ರಿ ಸರ್. ನಾನು ರೊಟ್ಟಿನ ಒಂದ್ ಆಸ್ತಿ ನೋಡ್ರಿ ಸರ್.
ಆದ್ರೂ ಹಾ ಆದ್ರೂ ಧರ್ಮದಿಂದ ಬದುಕಿಷ್ಟು ಧರ್ಮದಿಂದ ಜೀವನವನ್ನು ನಡೆಸ್ತಾ ಇದ್ದೀರಿ.
ನಾ ಧರ್ಮ ಬೇಕಂತ ಬಡ್ದ
ಕಲಾವಿದ ಅಂತ ಮೆಚ್ಕೊಂಡು ಯಾರಾದ್ರೂ ಏನಾದ್ರೂ ಮೆಚ್ಚಿ ಕೊಟ್ಟರು ತಗೋತೀರಿ ಹೊರತು.
ಬರೀ ಹಾದಿರ್ದ ಹೋಗುವಾರ ಕೊಡ್ತಾರೆ ಐವತ್ತು ರೂಪಾಯಿ ನೂರು ರೂಪಾಯಿ ಕಿಸದಾಗ ಇಟ್ಟು ನಮಸ್ಕಾರ ಮಾಡ್ತಾರೆ ಸರ್.
ಹಾ. ಹಾ.
ಅದಕ್ಕೆ ನಿಮ್ಮಂತರ ಹೆಲ್ಪ್ ಆಗಿಂದ ಈ ಟಿವಿ ಮಾಧ್ಯಮದಾರ ನಾನು ಮುಂದಕ್ಕೆ ಬಂದಿಂದ ಇದ ಇದಾಗೈತ್ರಿ.
ಹಾ.
ಆದ್ರ ನಾನು ಬೆಂಗಳೂರಿಗೆ ಒಮ್ಮೆ ಹೋಗಿಲ್ರಿ.
ಹಾ.
ನಾ ಕದಗಿ ನ್ಯೂಸ್ನ್ಯಾರ ಕರ್ಕೊಂಡು ಹೋಗಿದ್ದೆ
ಆಯ್ತು ಈರಣ್ಣ, ನಿಮ್ಗ ಒಳ್ಳೇದಾಗ್ಲಿ. ಇವತ್ತು ಸಾಕಷ್ಟು ಜನಪದ ಕಲಾವಿದರು ನಾಡಿನೊಳಗಡೆ ಒಂದು ಹೊತ್ತಿನ ಊಟಕ್ಕೂ ಸಹಿತ ಏನು ಅಂತಂದ್ರೆ ಪರದಾಡ್ತಕ್ಕಂಥ ಪರಿಸ್ಥಿತಿ ಐತಿ. ನಿಜವಾಗ್ಲೂ ಇಂಥ ಕಲಾವಿದರನ್ನ ವಾಹಿನಿಗಳು ಇವತ್ತೇನು ಅಂತಂದ್ರ ಬೆಳಕಿಗೆ ತರ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು. ಸೊ ಈರಣ್ಣ ಹೂಗಾರ್ ಅಂತವ್ರು ಇವತ್ತು ಜನಪದ ಸಾಹಿತ್ಯವನ್ನ ಕುರಿತಾಗಿ ಬಹಳಷ್ಟು ಏನು ಅಂತಂದ್ರ ಅಭಿಮಾನವನ್ನ ಇಟ್ಟುಕೊಂಡು ಆ ಜನಪದ ಸಾಹಿತ್ಯವನ್ನ ಉಳಿಸ್ಲಿಕ್ಕೆ ಶ್ರಮಿಸ್ತಕ್ಕಂಥ ಒಬ್ಬ ವ್ಯಕ್ತಿ, ಒಬ್ಬ ಪುಟ್ಟ ಕಲಾವಿದ. ಈ ಪುಟ್ಟ ಕಲಾವಿದನಿಗೆ ಮಾಧ್ಯಮದವ್ರದ್ದು ಒಂದೇನು ಅಂತಂದ್ರ ಆಶ್ರಯ ಸಿಕ್ತು ಅಂತಂದ್ರ, ಸರಿಯಾದಂತ ಮಾರ್ಗದರ್ಶನ ಅವ್ರಿಗೆ ಅವಕಾಶ ಸಿಕ್ಕು ಅಂತಂದ್ರ ಆ ಜನಪದ ಸಾಹಿತ್ಯದೊಳಗಡೆ ಈರಣ್ಣ ಹೂಗಾರ್ ಅವರು ಮನೆ ಮಾತಾಗ್ತಕ್ಕಂಥ ಅವಶ್ಯ ಏನು ಅಂತಂದ್ರೆ ಮನೆ ಮಾತಾಗ್ತಕ್ಕಂಥ ಸಾಧ್ಯತೆಗಳು ಬಹಳಷ್ಟು ಅದಾವು.
ಸಹಾಯ ಮುಗಿಲ್ ಮಟ್ಟ.
ಸೊ ಈರಣ್ಣ ಅಂತ ಕಲಾವಿದರನ್ನ ಬೆಳೆಸ್ತಕ್ಕಂಥ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸ ಏನು ಅಂತಂದ್ರ ಈ ಸಮಾಜದ ಮೇಲಿದೆ. ದಯವಿಟ್ಟು ಈರಣ್ಣ ಹೂಗಾರ್ ಅಂತವ್ರಿಗೆ ಅವಕಾಶವನ್ನ ಕೊಡ್ರಿ. ಅವರು ಜನಪದ ಕಾರ್ಯಕ್ರಮವನ್ನ ಸಾಕಷ್ಟು ಒಳ್ಳೆ ರೀತಿಯಿಂದ ಕೊಡ್ತಾರ. ನಿಮ್ಮ ಊರಿನೊಳಗಡೆ, ಗ್ರಾಮದೊಳಗಡೆ ಏನಾದ್ರೂ ಅಂತ ಕಾರ್ಯಕ್ರಮಗಳಿದ್ರ ನೀವು ಖಂಡಿತವಾಗ್ಲೂ ಅವ್ರನ್ನ ಸಂಪರ್ಕವನ್ನ ಮಾಡಿದ್ರಿ ಅಂತಂದ್ರ ಖಂಡಿತವಾಗ್ಲೂ ಅವ್ರು ಬರ್ತಾರ.
ಆ, ಬಹಳಷ್ಟು ಏನು ಅಂತಂದ್ರೆ ನಿಯತ್ತಿನಿಂದ ಕಾಯಕವನ್ನ ಮಾಡಿಕೊಂಡು ಈ ಒಂದು ಕಲೆಯನ್ನ ಪ್ರದರ್ಶನ ಮಾಡ್ತಕ್ ಮಾಡ್ಕೊಂತ ಆ, ಬಹಳಷ್ಟು ನಿಯತ್ತಿನಿಂದ ಬದುಕಿರ್ತಕ್ಕಂಥವ್ರು ಈರಣ್ಣ ಹೂಗಾರ್ ಅವರು. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಆ ಭಗವಂತನಲ್ಲಿ ನಾನು ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ದೀನಿ.
ಒಂದ್ ಸರಸ್ವತಿ ಮೇಲೆ ಹಾಡು.
ಧನ್ಯವಾದ.